ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹ್ಯಾಪಿ ಸಂಡೇ. ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ಬದುಕಲ್ಲಿ ಏನಾಗುತ್ತೆ, ಯಾವ ವ್ಯಕ್ತಿ ನಿಮ್ಮನ್ನ ನಿಜವಾಗ್ಲೂ ಇಷ್ಟಪಡ್ತಾ ಇರ್ತಾರಲ್ಲ ಅಂತಹ ವ್ಯಕ್ತಿಗಳು ಮಾತ್ರ ಕೆಲವು ಸಲ ನಿಮಗೆ ಅಲ್ಲೋಗ್ಬೇಡ, ಇಲ್ಲೋಗ್ಬೇಡ, ಅವ್ರ ಜೊತೆ ಸೇರಬೇಡ, ಇವ್ರ ಜೊತೆ ಸೇರಬೇಡ, ಲೇಟಾಗೆಲ್ಲ ಇಷ್ಟೊಂದು ಲೇಟಾಗೆಲ್ಲ ಮನೆಗೆ ಬರಬೇಡ, ಹೊರಗಡೆ ಜನಗಳು ಸರಿ ಇಲ್ಲ, ಜೊತೆಗೆ ಎಲ್ಲರ ಜೊತೆಗೂ ಕೂಡ ಅಷ್ಟೊಂದು ಸಲಿಗೆಯಿಂದ ಮೂವ್ ಆಗಬೇಡ, ಹೊರಗಡೆ ಜನಗಳು ಸರಿ ಇಲ್ಲ, ಸ್ವಲ್ಪ ಹುಷಾರಾಗಿರುವಂಥ ನಿಮ್ಮ ಮೇಲೆ ಬೆಟ್ಟದಷ್ಟು ಪ್ರೀತಿ ಮತ್ತು ಕಾಳಜಿನ ತೋರಿಸುವಂಥದ್ದಾಗಿರುತ್ತೆ. ಚಿಕ್ಕ ಪುಟ್ಟ ವಿಷಯಗಳಿಗೂ ಕೂಡ ನಿಮ್ಮ ಜೊತೆ ಕಿತ್ತಾಡೋದಾಗಿರುತ್ತೆ, ಕೋಪ ಮಾಡ್ಕೊಳ್ಳೋದಾಗಿರುತ್ತೆ. ಆದರೆ ಯಾವ ವ್ಯಕ್ತಿ ನಿಮ್ಮನ್ನು ಬೇಕು ಬೇಡದ ಪ್ರೀತಿ ಮಾಡ್ತಾ ಇರ್ತಾರಲ್ಲ ಅಂತಹ ವ್ಯಕ್ತಿಗಳು ನಿಜವಾಗ್ಲೂ ಹೇಳ್ತೀನಿ ನಿಮ್ಮ ಬಗ್ಗೆ ಇಂಚು ಕೂಡ ಕೇರ್ ತಗೊಳಲ್ಲ. ಆದರೆ ನಿಮ್ಮಿಂದ ಏನಾದರೂ ಎಲ್ಪ್ ಆಗೋದಿದ್ದಾಗ, ನಿಮ್ಮಿಂದ ಏನಾದರೂ ಅವಶ್ಯಕತೆ ಇದ್ದಾಗ ಮಾತ್ರ ಇಪ್ಪತ್ತು ಮೂವತ್ತು ಫೋನ್ ಮಾಡಿರ್ತಾರೆ, ಮೆಸೇಜ್ ಮಾಡಿರ್ತಾರೆ, ಜೊತೆಗೆ ನಿಮ್ಮನ್ನು ನಿಜವಾಗ್ಲೂ ಇಷ್ಟಪಡ್ತಾ ಇದ್ದಾರೆ ಅನ್ನೋ ರೀತಿ ನಾಟಕ ಮಾಡ್ತಾರೆ, ಬಣ್ಣದ ಮಾತುಗಳನ್ನ ಆಡಿ ನಿಮ್ಮಿಂದ ಕೆಲಸ ಮಾಡ್ಕೊತಾರೆ ಅಷ್ಟೇ. ಆದರೆ ಒಂದು ಸತ್ಯ ಹೇಳ್ತೀನಿ, ಅವರಿಗೆ ನೀವ ಮತ್ತು ದುಡ್ಡ ಅಂತ ಮುಖ್ಯ ಬಂದರೆ ದುಡ್ಡನ್ನೇ ಅವರು ಆಯ್ಕೆ ಮಾಡ್ಕೋತಾರೆ ಹೊರತಾಗಿ ನಿಮ್ಮನ್ನಾಗಲಿ ನಿಮ್ಮ ಪ್ರೀತಿಗಾಗಲಿ ಬೆಲೆ ಕೊಟ್ಟು ನಿಮ್ಮನ್ನು ಯಾವತ್ತೂ ಕೂಡ ಅವರು ದೇವರಾಣೆ ಪಡ್ಕೊಳೋದಿಲ್ಲ. ಯಾಕಂದರೆ ಅವ್ರಿಗೆ ದುಡ್ಡು ಮುಖ್ಯ ಆಗಿರುತ್ತೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ ಸ್ನೇಹಿತರೆ, ಅತಿ ಹೆಚ್ಚು ಸ್ವಾರ್ಥಿಗಳು ತುಂಬಿರೋ ಪ್ರಪಂಚದಲ್ಲಿ ನೀವೇ ಬೇಕಂತ ಕಣ್ಣೀರು ಹಾಕೋರಾಗಲಿ, ನಿಮ್ಮ ಜೊತೆ ಮಾತಾಡಬೇಕು ಅಂತ ಕೊರಗೋರಾಗಲಿ, ನಿಮಗೋಸ್ಕರ ನಿಮ್ಮ ಕಾಲ್ ಮೆಸೇಜ್ಗೋಸ್ಕರ ಕಾಯೋರಾಗಲಿ ಸಿಗೋದು ತುಂಬಾ ಕಷ್ಟ. ಕೆಲವು ಜನಗಳಲ್ಲಿ ಅರ್ಧ ಸೆಕೆಂಡ್ ಅಲ್ಲ, ಒಂದು ಸೆಕೆಂಡ್ ಅಲ್ಲ, ಅರ್ಧ ಸೆಕೆಂಡು ಕೂಡ ವೇಟ್ ಮಾಡೋಷ್ಟು ತಾಳ್ಮೆ ಇಲ್ಲ ಕೆಲವು ಜನಗಳಿಗೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮಗೋಸ್ಕರ ಒಂದು ಸೆಕೆಂಡ್ ಕೂಡ ಕಾಯಲ್ಲ ಅಂತ ಅಂದರೆ ಅಂಥವ್ರು ತಗೊಂಡು ಏನು ಮಾಡ್ತೀರಾ ಲೈಫಲ್ಲೇ? ಅವ್ರು ಮತ್ತೆ ವಾದನೆ ಮಾಡ್ತಾರೆ ನಿಮ್ಮ ಜೊತೆಗೆ. ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದುಡ್ಡಿಗೆ ಬೆಲೆ ಕೊಡೋರ್ಗೋಸ್ಕರ ಪ್ರೀತಿ ಮಾಡೋರ್ನ ಯಾವತ್ತೂ ಕೂಡ ಕಳ್ಕೊಬೇಡಿ. ಯಾಕಂತ ಅಂದರೆ ಲೈಫಲ್ಲಿ ನಮ್ಮನ್ನು ಇಷ್ಟಪಡೋರು ಬೇಕಲ್ವಾ? ಎಲ್ಲರೂ ಕೂಡ ನಮ್ಮಲ್ಲಿ ತಪ್ಪನ್ನ ಹುಡುಕಿ ಅದ್ರ ಬಗ್ಗೆ ಹೇಳೋಕೆ ಹೋಗ್ತಾರೆ ಹೊರತಾಗಿ ನಾವು ಹೆಂಗಿದೀವೋ ಹಂಗೆ ಅಡ್ಜಸ್ಟ್ ಮಾಡಿಕೊಂಡು ನಮ್ಮ ಸರಿ ತಪ್ಪುಗಳನ್ನ ತಿದ್ದಿ ನಮ್ಮ ಮೇಲೆ ಕಾಳಜಿ, ಪ್ರೀತಿ ಕಾಳಜಿನ ತೋರಿಸಿ ಎಲ್ರಿಗಿಂತ ಇಂಪಾರ್ಟೆಂಟು ನಾವೇ ಅನ್ನೋ ರೀತಿ ನಮ್ಮ ನಮ್ಮ ಬಗ್ಗೆ ಅಷ್ಟೊಂದು ಅವ್ರು ಕೇರ್ ತಗೊತಾ ಇದ್ದಾರಂತ ಅಂದರೆ ಅಂಥವ್ರನ್ನ ನಾವು ಯಾವತ್ತೂ ಕೂಡ ಕಳ್ಕೊಬಾರ್ದು ಸ್ನೇಹಿತರೆ. ಯಾಕಂತ ಅಂದರೆ ಅಂಥವ್ರು ಎಲ್ರ ಜೀವನದಲ್ಲೂ ಸಿಗೋದು ತುಂಬಾ ಕಷ್ಟ. ಎಷ್ಟೋ ಜನ ಈಗ ಅಂಥವ್ರು ಸಿಕ್ಕಿಲ್ಲ ಅಂತ ಜೊತೆಗಿದ್ದೋರಿಂದನೂ ಕೂಡ ನೆಮ್ಮದಿ ಸಿಗ್ತಾ ಇಲ್ಲ ಅಂತ ತುಂಬ ಜನ ಕಣ್ಣೀರಾಗ್ತಾ ಇದ್ದಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಪ್ರೀತಿ ಮಾಡೋ ವ್ಯಕ್ತಿ ಸಿಕ್ಕಾಗ ಎಷ್ಟೇ ರಿಸ್ಕ್ ಆಗಲಿ ಪಡ್ಕೊಳ್ಳಿ. ಆದರೆ ಇದರಲ್ಲಿ ಮೋಸ ಹೋಗಬೇಡಿ. ಅವ್ರು ನಿಜವಾಗ್ಲೂ ನಿಮ್ಮನ್ನ ಇಷ್ಟಪಡ್ತಾ ಇದ್ದಾರಾ ಅಥವಾ ದುಡ್ಡಿಗೆ ಆಸೆ ಪಡ್ತಾ ಇದ್ದಾರಾ ಅಥವಾ ಮತ್ತೊಂದು ಮಗದೊಂದು ನಿಮ್ಮಿಂದ ಏನಾದರೂ ಆಸೆ ಪಡ್ತಾ ಇದ್ದಾರಾ, ನಿರೀಕ್ಷೆ ಇಟ್ಕೊಂಡಿದ್ದಾರಾ ನೋಡಿ. ಯಾಕಂತ ಅಂದರೆ ಈಗಿನ ಕಾಲದಲ್ಲಿ ನಾವು ಹೊರಗಡೆ ನ್ಯೂಸ್ ಚಾನಲಲ್ಲೆಲ್ಲ ನೋಡಬೇಕಾದ್ರೆ ನೀವೇ ನೋಡ್ತಾ ಇದ್ದೀರ, ಅದ್ರ ಬಗ್ಗೆ ಬಾಯ್ಬಿಟ್ಟು ಹೇಳಬೇಕಾಗಿಲ್ಲ, ಎಷ್ಟೋ ದೌರ್ಜನ್ಯಗಳು ನಡೀತಾ ಇದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ಸ್ನೇಹಿತರೆ, ದುಡ್ಡಿಗೆ ಬೆಲೆ ಕೊಡೋರ್ಗೋಸ್ಕರ ನಿಜವಾಗ್ಲೂ ನಿಮ್ಮನ್ನು ಇಷ್ಟಪಡೋ ವ್ಯಕ್ತಿಗಳನ್ನು ಯಾವತ್ತೂ ಕೂಡ ಕಳ್ಕೊಬೇಡಿ. ಅವ್ರ ಮನಸ್ಸಿಗೆ ನೋವು ನೀಡುವಂಥ ಕೆಲಸವನ್ನು ಸಹ ನೀವು ದಯವಿಟ್ಟು ಕೂಡ ಯಾವತ್ತೂ ಮಾಡಬೇಡಿ. ತುಂಬ ಜನ ಈ ಥರ ಮಾಡ್ತಾ ಇದ್ದಾರೆ. ಅದರಿಂದ ಏನಾಗ್ತಿದೆ ಅಂತ ಅಂದರೆ, ಪ್ರೀತಿಸೋರು ಹೆಂಗಿರ್ಬೇಕಂದ್ರೆ ನಿಮಗೆ ಅವ್ರು ಸಪೋರ್ಟ್ ಆಗಿರಬೇಕು, ಅವ್ರಿಗೆ ನೀವು ಸಪೋರ್ಟ್ ಆಗಿರಬೇಕು. ನಿಮ್ಮ ಚಿಂತೆಲಿ ಅವ್ರ ಕೊರಗಿ ಅವ್ರ ಜವಾಬ್ದಾರಿಗಳನ್ನೇ ಅವ್ರು ಮರೆತು, ಮನೆ ಜವಾಬ್ದಾರಿಗಳನ್ನೇ ಮರೆತು ಅವರು ಹಾಳಾಗೋ ರೀತಿ ಇರಬಾರ್ದು. ಇಲ್ಲ ಅಂದರೆ ಇಷ್ಟ ಇಲ್ಲ ಅಂದರೆ ದೂರ ಇದ್ಬಿಡಿ. ಆದರೆ ಜೊತೆಗಿದ್ದು ಯಾರಿಗೂ ಕೂಡ ಮೋಸ ಮಾಡೋಂಥ ಕೆಲಸ ಯಾರೂ ಕೂಡ ಮಾಡೋದು ಬೇಡ. ನಾವು ನೀವು ಎಲ್ಲರೂ ಕೂಡ ಹೇಳ್ತಾ ಇದ್ದೀನಿ, ಯಾರಿಗ್ಯಾರೂ ಮೋಸ ಮಾಡೋದು ಬೇಡ. ಯಾಕಂದರೆ ಅವ್ರಿಗೆ ಅವ್ರದ್ದೇ ಆದಂಥ ಒಂದು ಕುಟುಂಬ ಅವ್ರನ್ನ ನಂಬ್ಕೊಂಡಿರುತ್ತೆ. ಅಣ್ಣ, ತಮ್ಮ, ಅಕ್ಕ, ತಂಗಿ ಎಲ್ಲರೂ ಇರ್ತಾರಲ್ವಾ, ಮಕ್ಕಳು ಎಷ್ಟೋ ಜನಕ್ಕೆ. ಅವರೆಲ್ಲರೂ ಕೂಡ ನಮ್ಮ ಯೋಚನೆಯಲ್ಲಿ ಬಿದ್ದು ಅಥವಾ ನಿಮ್ಮ ಯೋಚನೆಯಲ್ಲಿ ಬಿದ್ದು ಏನೋ ಆಗಿ ಅವ್ರ ಲೈಫ್ನ ಹಾಳು ಮಾಡ್ಕೊಳ್ಳೋದು ಬೇಡ. ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ, ನಿನ್ನ ಪಾಡಿಗೆ ನೀನಿರು, ನಿನ್ನ ಜವಾಬ್ದಾರಿನ ನೀನು ನೋಡ್ಕೋ, ಆಯಿತು ಏನೋ ಆಯಿತು ಅಂತ ನೇರವಾಗಿ ಹೇಳಿ. ಸ್ವಲ್ಪ ಕಷ್ಟ ಆಗುತ್ತೆ, ಆಮೇಲೆ ಹೋಗ್ತಾರೆ. ಆದರೆ ಜೊತೆಗಿದ್ದು ಮೋಸ ಮಾಡೋಂಥದ್ದಾಗಲಿ ಅಥವಾ ದುಡ್ಡಿಗೆ ಬೆಲೆ ಕೊಡೋ ವ್ಯಕ್ತಿಗೋಸ್ಕರ ನಿಮ್ಮನ್ನು ಇಷ್ಟಪಡೋಂಥ ವ್ಯಕ್ತಿನಾಗಲಿ ಯಾವತ್ತೂ ಕೂಡ ಕಳ್ಕೊಬೇಡಿ. ಈಗಿನ ಕಾಲದಲ್ಲಿ ಅವ್ರದ್ದು ಅವ್ರ ಕೆಲಸಗೆಲ್ಲ ಕೆಲಸಗಳನ್ನೆಲ್ಲ ಬಿಟ್ಟು ನಾವೇ ಬೇಕು, ನಮ್ಮ ಪ್ರೀತಿನೇ ಬಯಸಿ ಬರೋರಾಗಲಿ, ನಮ್ಮ ಬಗ್ಗೆ ಕಾಳಜಿ ತೋರಿಸೋರಾಗಲಿ, ಈ ಥರ ಇದೇ ಹೊರಗಿನ ಪ್ರಪಂಚ ಅಂತ ಹೇಳಿ ನಮ್ಮನ್ನ ರಕ್ಷಣೆ ಮಾಡ್ಕೊಳ್ಳೋರಾಗಲಿ ಸಿಗೋದು ತುಂಬಾ ಕಷ್ಟ. ಈ ಥರ ವ್ಯಕ್ತಿಗಳು ಯಾಕೆ ಹೇಳ್ತಾರೆ ಅಂದರೆ, ನೀವೆಲ್ಲಿ ಅವ್ರನ್ನ ಬಿಟ್ಟೋಗ್ಬಿಡ್ತೀರೋ ಅನ್ನೋ ಭಯದಿಂದಂತೂ ಸತ್ಯವಾಗ್ಲೂ ಅಲ್ಲ, ಆದರೆ ನಿಮಗೇನೋ ಆಗಬಾರ್ದು ಅನ್ನೋ ಕಾಳಜಿಯಿಂದ. ಸ್ನೇಹಿತರೆ, ಕೆಲವು ಜನ ಏನು ಅನ್ಕೊಂತಾರೆ ಅಂದರೆ, ಅಯ್ಯೋ ನಾನು ಚೆನ್ನಾಗಿದ್ದೀನಿ, ನಾನು ಬಿಟ್ಟೋಗ್ಬಿಡ್ತೀನಿ ಅನ್ನೋ ಭಯಕ್ಕೆ ಆ ಥರ ಎಲ್ಲ ಆಡ್ತಾರೆ ಅನ್ಕೋತಾರೆ. ಸಾಧ್ಯನೇ ಇಲ್ಲ. ನೀವು ಬಿಟ್ಟರೂ ಕೂಡ ಅವ್ರಿಗೆ ತುಂಬ ಜನ ಸಿಗ್ತಾರೆ, ಅವ್ರು ಬಿಟ್ಟರೂ ಕೂಡ ನಿಮಗೂ ಕೂಡ ತುಂಬ ಜನ ಸಿಗ್ಬೋದು. ಬಟ್ ಸಿಕ್ಕೋರು ಯಾರು ನೀವಾಗಿರಲ್ಲ, ಸಿಕ್ಕೋರು ಯಾರು ಅವರಾಗಿರಲ್ಲ. ಸೊ ಇರೋದನ್ನು ಸರಿ ಮಾಡ್ಕೊಂಡು ಹೋಗೋಣ ಅಂತ ಅವರು ಪ್ರಯತ್ನ ಪಡ್ತಾ ಇದ್ದಾರೆ ಅಂದರೆ ಅದನ್ನು ಅರ್ಥ ಮಾಡ್ಕೋಬೇಕು. ಮರದಿಂದ ಮರಕ್ಕೆ ಜಂಪ್ ಮಾಡೋಂಗೆ ಆಗಬಾರ್ದು ಸ್ನೇಹಿತರೆ. ಯಾಕಂದರೆ ಜೀವನ ಇದು, ಆಯಿತಾ? ವ್ಯಕ್ತಿಗಳ ಬದಲಾವಣೆ ಆಗ್ತಾ ಹೋದಂತೆ ನಮ್ಮ ಜೀವನವೂ ಕೂಡ ಬದಲಾಗ್ತಾ ಹೋಗುತ್ತೆ. ಇರೋರನ್ನೇ ಸರಿ ಮಾಡ್ಕೊಂಡು ಹೋಗ್ಬೇಕು. ಅದರಲ್ಲೂ ಕೂಡ ನಿಜವಾಗ್ಲೂ ಪ್ರೀತಿ ಮಾಡೋ ವ್ಯಕ್ತಿಗಳಿಗೆ ಯಾವತ್ತೂ ಕೂಡ ಮೋಸ ಮಾಡಬೇಡಿ. ಜೊತೆಗೆ ನೀವು ಲೈಫ್ ಟೈಮ್ ಇವ್ರಿಗೆ ಮೋಸ ಮಾಡಿ, ನಂಬಿಕೆ ದ್ರೋಹ ಮಾಡಿ ನಾನು ಚೆನ್ನಾಗಿರ್ತೀನಿ ಅಂತ ಅಂದ್ಕೊಂಡ್ರೆ ಸತ್ಯವಾಗ್ಲೂ ಅದು ಸುಳ್ಳು. ಯಾಕಂದರೆ ಕಾಲ ಬಿಡಲ್ಲ. ನಿಜವಾದ ಪ್ರೀತಿನ ಭಗವಂತ ಒಮ್ಮೆ ಕೊಡ್ತಾನೆ. ನೀವೇನು ಕೇಳಿರ್ತೀರೋ ದೇವ್ರ ಹತ್ರ ಅದನ್ನು ಪಕ್ಕಾ ಕೊಡ್ತಾನೆ ಒಂದು ಸಲ. ಆದರೆ ಅದನ್ನು ನೀವು ಉಳಿಸ್ಕೋಬೇಕಲ್ವಾ, ನೀವು ಕೂಡ ಕಳ್ಕೊಬಾರ್ದು. ನೀವು ಅಂತಲೇ ಹೇಳ್ತಾ ಇಲ್ಲ, ನಾವೆಲ್ಲರೂ ಕೂಡ ಅಂತಲೇ ಹೇಳ್ತಾ ಇದ್ದೀನಿ. ಯಾಕಂದರೆ ಮನುಷ್ಯರಂದಮೇಲೆ ನಮ್ಮ ಮನಸ್ಸು ನಮ್ಮ ಕಂಟ್ರೋಲಿಗೆ ಸಿಗೋದು ತುಂಬಾ ಕಷ್ಟ ಕೆಲವು ಸಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇನ್ಮೇಲೆ ನಾವು ನಮ್ಮನ್ನು ಪ್ರೀತಿಸೋ ವ್ಯಕ್ತಿಗಳನ್ನ ಉಳಿಸ್ಕೊಳ್ಳೋಣ, ಅವ್ರ ಜೊತೆ ಚೆನ್ನಾಗಿರೋಣ, ಅವ್ರಿಗೆ ಹೆಂಗೆ ಬೇಕೋ ನಾವಿರೋಣ, ನಮ್ಗೆ ಹೆಂಗೆ ಬೇಕೋ ಅವ್ರು ಇರ್ತಾರೆ. ಅವ್ರು ಹೇಳೋ ಮಾತುಗಳಿಂದ ಏನಾದರೂ ಮೆಸೇಜ್ ಇದೆಯಾ ಅರ್ಥ ಮಾಡ್ಕೊಳ್ಳೋಣ, ಅದನ್ನು ಸರಿಪಡಿಸ್ಕೊಳ್ಳೋ ಹೋಗೋಣ, ಸರಿಪಡಿಸ್ಕೊಂಡು ಹೋಗೋಣ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಾನು ಯಾವಾಗಲೂ ಕೂಡ ಹೇಳ್ತೀನಿ, ನೀವಂತೂ ನನಗೆ ಬೇರೆ ಅಲ್ಲ, ನನ್ನ ಕುಟುಂಬ ನೀವು. ನಮ್ಮ ಸರಿ ತಪ್ಪುಗಳನ್ನ ನಾವೇ ತಿದ್ಕೋಬೇಕು. ನನ್ನಲ್ಲಿ ತಪ್ಪಿದರೆ ನೀವು ತಿತ್ತೀರಾ, ನಿಮ್ಮಲ್ಲಿ ಏನಾದರೂ ತಪ್ಪಿದರೆ ನಾನು ತಿದ್ದೋ ಪ್ರಯತ್ನ ಮಾಡ್ತೀನಿ. ಹೇಳೋಷ್ಟು ದೊಡ್ಡವನು ಹೌದೋ ಅಲ್ವೋ ಗೊತ್ತಿಲ್ಲ, ಬಟ್ ಚಿಕ್ಕವನೇ ಆದರೂ ಕೂಡ ಹೇಳ್ತಾ ಇದ್ದೀನಿ, ನನ್ನ ಕುಟುಂಬ ಅಂದಮೇಲೆ ದೊಡ್ಡವರು ಚಿಕ್ಕವರು ಅನ್ನೋದು ಬರಲ್ಲ, ನಾವೆಲ್ಲರೂ ಕೂಡ ಒಂದೇ. ಎಲ್ರಿಗೂ ಕೂಡ ಒಳ್ಳೇದಾಗಲಿ ಸ್ನೇಹಿತರೆ. ಸೊ ನಗ್ನಗ್ತಾ ಇರಿ.